ಉದಯಶಂಕರ್ ಪ್ರಶಸ್ತಿ. ಈ ಪ್ರಶಸ್ತಿಯನ್ನ ಯಾರು ಪಡಿತಾರೆ ಅನ್ನುವಂಥದ್ದನ್ನ ನೋಡೋದಕ್ಕೂ ಮುನ್ನ ನಾಮಿನೀಸ್ ಪ್ಲೀಸ್.
ಯುವಿ ವೆಂಚರ್ಸ್ ಅರ್ಪಿಸುವ Chandanavana film critics awards 2025 ಅತ್ಯುತ್ತಮ ಚೊಚ್ಚಲ ಬರಹಗಾರ ಚಿ ಉದಯಶಂಕರ್ ಪ್ರಶಸ್ತಿ. The nominees are Sandeep Sunkar, Chitra Shakahari.
Sir, ಒಬ್ಬ ವಿಲನ್ನು ಕತೆ ಹೇಳ್ತೇನೆ ಅಂತಂದ್ರೆ ಆ ಕತೆಗೆ ಅವನು ಹೀರೋ ಆಗಿರ್ತಾನೆ.
ಪರಮೇಶ್ ಗುಂಡ್ಕಲ್, ಚಿತ್ರ ಕೋಟಿ.
ದೀಪಾವಳಿ ಒಳಗಡೆ ಉಡಾಯಿಸ್ತಾನೆ.
ಜೈಶಂಕರ್, ಚಿತ್ರ ಶಿವಮ್ಮ.
ಹೋಗಕ್ಕ ಬರ್ತೈತಿಲ್ಲ, ಇದನ್ನ ಕುಡಿದ ನಂತರನ ಆರಾಮಾಗ್ಯಾರ. ಇರಮ್ಮರ ಮಕ್ಕಳ ಆಗದಾರ ಮಕ್ಕಳಾಗ ನೋಡ್ರಿ.
ರಾಜ್ಗುರು ಬಿ, ಚಿತ್ರ ಕೆರೆಬೇಟೆ.
ನಿಮ್ ಬಡವ ಬ್ಯಾಡ ಅನ್ನೋ ಬದಲು ಬೇರೆ ಜಾತಿ ಅಂತಾರಷ್ಟೆ.
ಶ್ರೀನಿಧಿ ಬೆಂಗಳೂರು, ಚಿತ್ರ ಬ್ಲಿಂಕ್.
ತುಂಬಾ ಚೆನ್ನಾಗಿದೆ ಅಲ್ಲ ನಿಮ್ಮ ಹೆಸರು?
ಪ್ರೀತಿ ಹುಡುಗಿನೇ ಅರ್ಥ ಮಾಡ್ಕೋತಿಲ್ಲ ಅಂದ್ರೆ ಇನ್ ಹೊರಗಡೆ ಹೇಗೆ ಅರ್ಥ ಮಾಡಿಸ್ಲಿ? ಕೋ ಸ್ಪಾನ್ಸರ್ಸ್ ಟರ್ಬೋ ಸ್ಟೀಲ್ ಮತ್ತು Kaveri hospitals Bengaluru. Partners Mysore sandal soap, KF Nandini, MSI, ಕೆಟೆಕ್, iCat, Karnataka tourism, Karnataka transport department, Karnataka wine board, Anand audio, AT music, Shri Sai gold palace, Alliance university, EV Galaxy, Jayadurga arts and law grips.
ಬರಹಗಾರರಿಗೆ ಒಳ್ಳೆ ಅಭಿಮಾನಿ ಬಳಗ ಇದೆ ಅನ್ನೋದು ಗೊತ್ತಾಗಿ ಇನ್ನೂ ಖುಷಿ ಆಗುತ್ತೆ ನನಗೆ. ಇದೀಗ ಈ ಪ್ರಶಸ್ತಿಯನ್ನ ನೀಡೋದಕ್ಕೆ ವೇದಿಕೆ ಮೇಲೆ ಮತ್ತೊಮ್ಮೆ ಬರಮಾಡಿಕೊಳ್ತಾ ಇದ್ದೀನಿ ಪದ್ಮಶ್ರೀ ಪುರಸ್ಕೃತರಾಗಿರುವಂತಹ ಡಾಕ್ಟರ್ ಕಾಮಿನಿ ರಾವ್ ಅವರು, ನಟಿ ಸುಮನಾ ನಗರ್ಕರ್ ಅವರು, ಅವರ ಜೊತೆ ಜೊತೆಗೆ ಡಾಕ್ಟರ್ ಶಾಲಿನಿ ಅವರು ದಯವಿಟ್ಟು ಬರಬೇಕು. Doctor Shalini, CEO iCat air ambulance services. ದಯವಿಟ್ಟು ಚಪ್ಪಾಳೆಯೊಂದಿಗೆ ಡಾಕ್ಟರ್ ಶಾಲಿನಿ ಅವರನ್ನ ತಾವೆಲ್ಲರೂ ಬರಮಾಡಿಕೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಹಾಗೆ welcome Shalini ma'am ನಿಮಗೂ ಕೂಡ. ಇದೀಗ ನಮ್ಮ Chandanavana ಯುಮಿ ವೆಂಚರ್ಸ್ ಪ್ರೆಸೆನ್ಸ್ 6ನೇ ವರ್ಷದ Chandanavana film critics academy awards ಇದರ ಅತ್ಯುತ್ತಮ ಚೊಚ್ಚಲ ಬರಹಗಾರ ಚಿ ಉದಯಶಂಕರ್ ಪ್ರಶಸ್ತಿಯನ್ನ ಯಾರು ಪಡೀತಾ ಇದ್ದಾರೆ ಅನ್ನುವಂಥದ್ದನ್ನ ತಿಳಿಯುವಂತಹ ಸಮಯ. And award goes to
ಅತ್ಯುತ್ತಮ ಚೊಚ್ಚಲ ಬರಹಗಾರ ಚಿ ಉದಯಶಂಕರ್ ಪ್ರಶಸ್ತಿ ಜೈಶಂಕರ್ ಅವರಿಗೆ, ಚಿತ್ರ ಶಿವ.
ಶಿವಮ್ಮ ಚಿತ್ರದ ಬರವಣಿಗೆಗೆ ಜಯಶಂಕರ್ ಅವರು ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಓ, ಯಾಕೆ ಕೊನೆ ಪಂಕ್ತಿಲಿ ಕೂತಿದ್ರಿ? ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು ಜಯಶಂಕರ್ ಅವರು. ಹಾರ್ಟಿ ಕಂಗ್ರಾಚುಲೇಷನ್ಸ್ ಜಯಶಂಕರ್ ಅವರೇ, ಶಿವಮ್ಮ ಚಿತ್ರದ ಬರವಣಿಗೆಗಾಗಿ ಚಿ ಉದಯಶಂಕರ್ ಪ್ರಶಸ್ತಿ ಅತ್ಯುತ್ತಮ ಚೊಚ್ಚಲ ಬರಹಗಾರ ಪ್ರಶಸ್ತಿಯನ್ನ ಜಯಶಂಕರ್ ಅವರು ಪಡೆದಿದ್ದಾರೆ. ಒನ್ಸ್ ಅಗೇನ್ ಹಾರ್ಟಿ ಕಂಗ್ರಾಚುಲೇಷನ್ಸ್. ನಿಮ್ಮ ಮನೆಯಲ್ಲಿ ಯಾರಾದರೂ ಬರೋದಕ್ಕಾಗಿಲ್ಲ ಅಂತ ಆದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ, Chandanavana film critics academy YouTube channel ಅಲ್ಲಿ ನೇರ ಪ್ರಸಾರ ಆಗ್ತಾ ಇದೆ. ನೀವು ಖಂಡಿತವಾಗಿಯೂ ಅವರಿಗೆಲ್ಲ ಮೆಸೇಜ್ ಹಾಕಿ ಹೇಳಿದ್ರೆ ಅವರು ನೋಡ್ತಾರೆ. Once again hearty congratulations.
Shivamma ಅತ್ಯಂತ ಪ್ರೀತಿಯನ್ನ ಪಡೆದಿರುವಂತಹ ಸಿನಿಮಾಗಳಲ್ಲಿ ಒಂದು. ಜೈಶಂಕರ್ ಅವರೇ ಪ್ರಶಸ್ತಿಯನ್ನ ಪಡೆದಿದ್ದೀರಾ, ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ, ನಿಮ್ಮ ಮಾತು.
ನಮಸ್ತೆ ಎಲ್ರಿಗೂ, ಶುಭ ಸಂಜೆ. ವೇದಿಕೆ ಮೇಲೆ ನನ್ನ ಎದುರುಗಡೆ ಇರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. hamsalekha ಸರ್ ನಮಸ್ಕಾರ. ನಾನು ನಿಮ್ಮ ದೊಡ್ಡ ಅಭಿಮಾನಿ. ನಿಮ್ಮನ್ನು ನೋಡ್ತಿರೋದು ನನಗೆ, ನೋಡ್ತಿರೋ ಖುಷಿ ನನಗೆ ಅವಾರ್ಡ್ಗಿಂತ ಹೆಚ್ಚು. ಶಿವಮ್ಮ ಒಂದು ಸಾವಯವ ಸಿನಿಮಾ, ಅಂದರೆ ಮೇಕಪ್ ಇಲ್ಲ, ಮ್ಯೂಸಿಕ್ ಇಲ್ಲ, ಕಾಸ್ಟ್ಯೂಮ್ ಡಿಸೈನಿಂಗ್ ಆ ಥರ ಏನೂ ಇಲ್ಲದೆ ಒಂದು ಹಳ್ಳಿಗೆ ಹೋಗಿ ಅಲ್ಲಿನ ಜನಗಳನ್ನೇ ತೊಗೊಂಡು ಸಿನಿಮಾ ಮಾಡಿರೋದು. ಆ ಸಿನಿಮಾನ ಇಲ್ಲಿ 5 ಕೆಟಗರಿಲಿ ನಾಮಿನೇಟ್ ಮಾಡಿರೋದು. ಮತ್ತು 5 ಜನ ತರುಣಿಯರ ಮಧ್ಯೆ, 4 ಜನ ತರುಣಿಯರ ಮಧ್ಯೆ ಶಿವಮ್ಮ ಅನ್ನೋ ಹಳ್ಳಿ ಹೆಣ್ಮಗಳನ್ನ ನಾಮಿನೇಟ್ ಮಾಡಿರೋದು ಈ ಅವಾರ್ಡ್ನ ಪ್ರಾಮಾಣಿಕತೆಯನ್ನು ತೋರಿಸುತ್ತೆ. Thank you. ನನಗೆ ಶಿವಮ್ಮನ ಚೊಚ್ಚಲ ನಟಿಯಾಗಿ ನಾಮಿನೇಟ್ ಆಗಿರೋದು ನೋಡೋದಕ್ಕೆ ತುಂಬ ಖುಷಿ ಆಯಿತು. ಮತ್ತು ನಾನು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿರೋ ರಿಷಬ್ ಸರ್ಗೆ, ನನ್ನ ಎಲ್ಲ ಕಿರುಚಿತ್ರಗಳಿಂದ ಬೆನ್ನು ತಟ್ಟ ಬಂದಿದ್ದಾರೆ, ಅವ್ರಿಗೆ ಧನ್ಯವಾದಗಳು. ಮತ್ತು ನನ್ನ ಊರಿನ ತಂಡ ಮತ್ತು ನನ್ನ ಸಿನಿಮಾ ತಂಡ ಮತ್ತು ನನ್ನ ಊರಿನ ಜನ ಅವರೆಲ್ಲರಿಗೂ ನಮಸ್ಕಾರ. ಮತ್ತು ನಮ್ಮಮ್ಮಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ವೇದಿಕೆಯಿಂದ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much.